ನಮಸ್ಕಾರ ರೀ ಟ್ರ್ಯಾಕ್ಟರ್ ಲವರ್ಗಳಿಗೆ. ಇವತ್ತಿನ ವಿಡಿಯೋದಾಗ ಟ್ರ್ಯಾಕ್ಟರ್ಗೆ gearbox ಮಾಡೋದೈತಿ. ಸಣ್ಣ RC ಟ್ರ್ಯಾಕ್ಟರ್ಗೆ ಫುಲ್ ಹೆವಿ gearbox ಮಾಡೋದೈತಿ. ಅದಕ್ಕೊಂದು 5 mm ಒಂದು ಬೋಲ್ಟ್ ಐತಿ. ಒಂದು ಬೋಲ್ಟು ಒಂದು 6 ಇಂಚ್ ಉದ್ದೈತಿದ. ಇಂಥ ಬೋಲ್ಟ್ ಯೂಸ್ ಮಾಡಬೇಕು. ಇದಕ್ಕೆ ಗೇರಿ ಟೈಟಾಗಿ ಸೇರುತ್ತದ. ಇವಾಗ ಇದನ್ನು ಫಿಟ್ ಮಾಡ್ತೀನಿ ನೋಡಿ. ಇವಾಗ ಅದಕ್ಕೆ ಇದನ್ನ ಈ ಥರ ಕಟ್ ಮಾಡ್ಬೇಕು. ಈ ಪೀಸನ್ನ ಹೆಡ್ ಇರುತ್ತೆ, ಹೆಡ್ ಕಟ್ ಮಾಡಿ ತೆಗಿಬೇಕು. ಅಂದ್ರೆ ಆ ಕಡೆ ಈ ಕಡೆ ಫೀಲ್ ಹಾಕಿ ಟೈಟಾಗಿ ಬೇಗ ಈಸಿ ಆಗುತ್ತೆ. ಈ ರೀತಿ ಕಟ್ ಆಗಿದೆ ಒಂದು ಪೀಸ್ ಇದೆ ನಂತರ ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿದೆ ಇದು. ಈಗ ಆ ಕಡೆ ಈ ಕಡೆ ನಟ್ನ ಹಾಕಿ ಟೈಟ್ ಮಾಡೋಣ. ನಟ್ ಹಾಕಿ ಇವಾಗ ಟೈಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಫುಲ್ ಹೆವಿ ಮಾಡೋದು gearbox ಇದನ್ನ, ಯಾಕಂದ್ರೆ ಟ್ರ್ಯಾಕ್ಟರ್ ಜೈಸಲ್ ಹಾಕೋದು ಫುಲ್ ಹೆವಿ ಬೇಕಲ್ಲ gearbox. ಅದಕ್ಕೆ gearbox ಇಷ್ಟ ಆಗಿರೋ ಒಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳು ಶೇರ್ ಮಾಡಿರಿ ವಿಡಿಯೋನ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಬೆಲ್ ಐಕನ್ ಆನ್ ಇಟ್ಕೊಡ್ರಿ. ಹೊಸ ಹೊಸ ವಿಡಿಯೋ ಹಾಕಿರಿ ನಿಮ್ಮ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ. ಇವಾಗ ಟೈಟ್ ಆಯ್ತು ನೀವು ಫ್ರೆಂಡ್ಸ್. ಇವಾಗ ಅದನ್ನು ಸ್ವಲ್ಪ ಕಾಂಬಿನೇಷನ್ ಪ್ಲೇಯರ್ನ ಟೈಟ್ ಬಿಗೋಣ, ಯಾಕಂದ್ರೆ ಲೂಸ್ ಆಗ್ಬಾರ್ದು ಆ ಕಡೆ ಕೈಲಿ ಹೆವಿ ಲೋಡ್ಗೆ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಪೇಕಿಕ್ಕೂ ಬಿಟ್ರೆ ಬಿಡೋಣ. ಸ್ವಲ್ಪ ಹೆವಿ ಟೈಟ್ ಹಾಕೊಂಡುತ್ತೆ, ನಟ್ಟದು ಲೂಸ್ ಆಗಲ್ಲ. ಈ ರೀತಿ ಆ ಕಡೆ ಕೈ ಬಿಟ್ಕೊಂಬಿಡಿ ಫ್ರೆಂಡ್ಸ್, ಸಾಕಷ್ಟೇ. ಸ್ವಲ್ಪನೇ ನಟ್ಟು ಲೂಸ್ ಆಗಲಿತ್ತ ಸಾಕು. ಇವಾಗ ಒಂದು ಪೀಸ್ ತೊಗೋತೀನಿ ಫ್ರೆಂಡ್ಸ್. ಇದು 5 mm ಥಿಕ್ನೆಸ್ ಇದೆ ಪೀಸ್. ಇದು ಸೈಜ್ ಫ್ರೆಂಡ್ಸ್ ಆಮೇಲೆ ಚೆಕ್ ಮಾಡೋಣ. ಇವಾಗ ಅದನ್ನು ಲೈನಿಂಗ್ ಹಾಕೋಣ ಒಂದೊಂದು ಸೆಂಟಿಮೀಟ್ರಿಗೆ. ಅವಾಗ ಗೇರ್ನ ಸೈಜ್ ಇಟ್ಕೊಂಡು ಅವಾಗ ನೋಡೋಣ ಎಷ್ಟು ಉದ್ದು ಲೆಂತ್ ಬೇಕಂತ. ಇವಾಗ 1 ಸೆಂಟಿಮೀಟ್ರಿಗೆ 2 ಲೈನ್ ಹಾಕ್ಕೊಂಡು ಕಟ್ ಮಾಡೋಣ. ಈಗ ಮಾರ್ಕ್ ಮಾಡಿದ್ದೀನಿ 1 ಸೆಂಟಿಮೀಟ್ರದ್ದು 2 ಲೈನ್ ಹಾಕೊಂಡು. ಫುಲ್ ಹೆವಿ gear ಬಾಕ್ಸ್ ಮಾಡೋದು ಬಟ್ ಅವಘಡ ಆಗ್ಬೇಕು. ಮಿನಿಮಮ್ ಒಂದು 20 kg ಜಗಬೇಕು ಅದು gearbox, ಅಷ್ಟು ಹೆವಿ ಮಾಡ್ಬೇಕೈತಿ. ಇವಾಗ ಅದನ್ನು ಕಟ್ ಮಾಡೋಣ. ಈ ರೀತಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋಲಿ ಅಂತ ಹೇಳ್ತೀನಿ, ನಾನು ಕಟ್ ಮಾಡಿದ್ದೀನಿ ಅವಾಗ ಮುಂಚೆನೆ. ಈ ರೀತಿ ಕಟ್ ಆಗುತ್ತೆ ಪೀಸ್ಗಳು. ಇವಾಗ ಮುಂಚೆ ರೆಡಿ ಮಾಡಿದಲ್ಲ ಆ ಫೀಲು ಎಲ್ಲ ಗೇರು ಎಲ್ಲ ಯೂಸ್ ಮಾಡ್ಕೊಳ್ಳೋಣ. ಈ ರೀತಿ 2 ಪೀಸ್ಗಳು ಮಾಡ್ಕೋಬೇಕು. ಈ ರೀತಿ ಚಿಕ್ಕದ 2 ಪೀಸು ಸೈಜ್ ಹೇಳ್ತೀನಿ ಫ್ರೆಂಡ್ಸ್, ಅದು ಎಷ್ಟು ಆಗ್ಬೇಕಂತೆಲ್ಲ ಫ್ರೆಂಡ್ಸ್. ಈ ರೀತಿ ಆ ಗೇರ್ಗೆ ಅಟ್ಯಾಚ್ ಆಗುವಂಥ ಸಾಫ್ಟ್ಗಳನ್ನ ತೊಗೋಬೇಕು. ಈ ರೀತಿ ಒಂದು 4-5 ಸಾಫ್ಟ್ಗಳು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಒಂದು 4 mm ಪೈಪ್, ಇದು ಸ್ಟೀಲ್ ಪೈಪು. ಯಾವ್ದಾದ್ರು ವೇಸ್ಟ್ ಆದ ಪೈಪ್ ಇದೆ ನೋಡಿ ಫ್ರೆಂಡ್ಸ್. ಇದನ್ನು ಇವಾಗ 2 ಪೀಸ್ ಮಾಡ್ಕೊಳ್ಳೋಣ. 1 ಸೆಂಟಿಮೀಟ್ರು 1.5 ಸೆಂಟಿಮೀಟ್ರ್ ಇಟ್ಕೊಂಡು 2 ಪೀಸ್ಗಳಿವೆ ಹತ್ರ. ಇವಾಗ ಇದನ್ನು ಒಂದು ಟೈಲ್ಸ್ ಬರ್ಸಿ ತೊಗೊಳ್ಳೋಣ, ಯಾಕಂದ್ರೆ ಕರೆಕ್ಟ್ ಲೆವೆಲ್ ಹಾಕಿ ಕೊಡ್ಬೇಕಲ್ಲ gearbox ಎಲ್ಲ, ಆ ಕಡೆ ಈ ಕಡೆ ಅಲ್ಲಾಡಬಾರ್ದಂತ ಟೈಲ್ಸ್ ಬರ್ಸಿ ಮೇಲೆ ಇಟ್ಕೋತೀನಿ. ಇವಾಗ ಸ್ವಲ್ಪ ಇಟ್ಕೊಂಡು ನೋಡೋಣ ಅಡ್ಜಸ್ಟ್ ಆಗುತ್ತಾ ಇಲ್ಲ ಅಂತ, ಎಷ್ಟಾಗಬೇಕು ಅಂತ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕುಣ್ಸೋಣ ಆ ಕಡೆ ಈ ಕಡೆ ಅಲ್ಲಾಡಿಸಿ.
ಫ್ರೆಂಡ್ಸ್, ಇದನ್ನ ಸೈಜ್ ನೋಡ್ಬೇಕು ಇವಾಗ, ಸೈಜ್ ಎಷ್ಟಿದೆ ಅಂತ. ಫ್ರೆಂಡ್ಸ್, ಇದು ಸೈಜು 4 ಸೆಂಟಿಮೀಟರ್ ಇರೋದು ಫ್ರೆಂಡ್ಸ್. ಇದು ಫ್ರೆಂಡ್ಸ್ 9 ಸೆಂಟಿಮೀಟರ್ ಇಟ್ಕೋಬೇಕು ಇದನ್ನು ಲೆಂತು. ಫ್ರೆಂಡ್ಸ್, ನಿಮ್ಮ ಹತ್ರ ಚಿಕ್ಕದು ದೊಡ್ಡದು ಗೇರ್ ಇರುತ್ತೆ ಫ್ರೆಂಡ್ಸ್. ನಿಮಗೆ ಯಾವಾಗ ಆ ಸೈಜ್ ಬೇಕಾದ್ರೆ ಇಟ್ಕೊಳ್ಳಿ ಫ್ರೆಂಡ್ಸ್. 9 ಸೆಂಟಿಮೀಟ್ರ್, 8 ಸೆಂಟಿಮೀಟ್ರ್ ಇಟ್ಕೋಬೋದು. ಅವಾಗ ಬೇಕಾದ್ರೆ 10 ಸೆಂಟಿಮೀಟ್ರ್ ಇಟ್ಕೊಳ್ಳಿ. ಯಾಕೆಂದರೆ ಗೇರ್ ಯಾವ ರೀತಿ ಸೈಜ್ ಇರುತ್ತಲ್ಲ ಆ ರೀತಿ ಈ ಫ್ರೇಮು ಜಾಸ್ತಿ ಚಿಕ್ಕದು ದೊಡ್ಡದಾಗುತ್ತೆ ಫ್ರೆಂಡ್ಸ್. ಅಡ್ಜಸ್ಟ್ ಮಾಡ್ಕೊಂಡು ಕುಣಿಸ್ಬೇಕೀಗ. ಇವಾಗ ಇದ್ರ ಮೇಲೆ ಗೇರ್ನ ಇಡೋಣ ಒಂದೊಂದೊಂದಾಗಿ ಕರೆಕ್ಟಾಗಿ. ಇದಕ್ಕೆ ಆ ಕಡೆ ಈ ಕಡೆ ಫ್ರೀಯಾಗಿ ತಿರುಗಬೇಕಂತ ಈ ಪೈಪ್ ಪೀಸ್ ಹಾಕೋಣ. ನಿಮ್ಮ ಹತ್ರ ಬೇರಿಂಗ್ ಇದ್ರೆ ಬೇರಿಂಗ್ ಯೂಸ್ ಮಾಡಿ ಫ್ರೆಂಡ್ಸ್, ತುಂಬ ಫ್ರೀಯಾಗಿ ವರ್ಕ್ ಆಗ್ತೀನಿ ಅಂತ ಇದೆ. ಬೇರಿಂಗ್ ಎಲ್ಲ ಸ್ಟೀಲ್ ಪೈಪ್ ಇತ್ತು, ಅದನ್ನ ಯೂಸ್ ಮಾಡಿದ್ದೀನಿ. ಕರೆಕ್ಟಾಗಿ ಕೊಡ್ಬೇಕು ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಂಡು ಕುಣಿಸೋಳಿ. ಈಗ ಅದರ ಪಕ್ಕದಲ್ಲಿ ಮತ್ತೊಂದು ವೀಲ್ ಹಾಕೋಣ. ಫುಲ್ ಹೆವಿ RPMನ ಸ್ಲೋ RPM convert ಮಾಡ್ತೀವಿ ಫ್ರೆಂಡ್ಸ್ ಈ ಗೇರು. ಫ್ರೆಂಡ್ಸ್, ಇದು 25,000 RPM gear ಇದೆ ಫ್ರೆಂಡ್ಸ್. ಇದು ಮೋಟ್ರ್ ತುಂಬ ಹೆವಿ ಆಗಿದೆ, 12 ವೋಲ್ಟ್ ಮೋಟ್ರ್ ಇದೆ ಇದು. ಇದಕ್ಕೆ ಮೋಟ್ರನ್ನು ಅಟ್ಯಾಚ್ ಮಾಡಬೇಕು, ಅವಾಗ ಮಾತ್ರ ಫುಲ್ ಫ್ರೀಯಾಗಿ ವರ್ಕ್ ಆಗುತ್ತೆ ಇದು. ಇವಾಗ 3 ವೀಲ್ ಕೂತು ಫ್ರೆಂಡ್ಸ್. ಈಗ ಅಲ್ಲಿ ಫೈನಲ್ ಆಗಿ ಮೆಟಲ್ ವೀಲ್ ಇದೆ. ಫಸ್ಟ್ಗೆ ಫುಲ್ ಹೆವಿ ಲೋಡ್ ಇರುತ್ತೆ ಅಂತ ಮೆಟಲ್ ವೀಲ್ನ ಯೂಸ್ ಮಾಡಬೇಕು. ಇಲ್ಲ ನಿಮ್ಮ ಹತ್ರ ಎಲ್ಲ ಮೆಟಲ್ ವೀಲ್ ಇದ್ದರೆ ಮೆಟಲ್ ವೀಲ್ ಯೂಸ್ ಮಾಡಿ, ಫುಲ್ ಹೆವಿ ಪವರ್ ಆಗುತ್ತೆ. ನಮ್ಮ ಹತ್ರ ಇದೊಂದೇ ಇತ್ತು ಫ್ರೆಂಡ್ಸ್. ಇದನ್ನು ಆ ಕಡೆ ಈ ಕಡೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕುಣಿಸಬೇಕು. ಈ ವೀಲ್ ತುಂಬ ಚಿಕ್ಕದಿರುತ್ತೆ, ಸ್ವಲ್ಪ ಅಡ್ಜಸ್ಟ್ ಆಗಲ್ಲ, ಆ ಕಡೆ ಈ ಕಡೆ ಸರಿದಾಡುತ್ತೆ, ತುಂಬ ತುಂಬ ಟಾರ್ಚರ್ ಮಾಡುತ್ತೆ ಈ ಗೇರು. gearbox ಮೊದಲೇ ತುಂಬ ಟಾರ್ಚರ್ ಮಾಡುತ್ತೆ ಇದು. ಇದಕ್ಕೆ ವಿಟ್ರಾ ಬಿಟ್ಕೋ ಫ್ರೆಂಡ್ಸ್ ಆ ಕಡೆ ಈ ಕಡೆ ಎಲ್ಲ. ಫ್ರೆಂಡ್ಸ್, ಇದನ್ನ ಇವಾಗ ಪಕ್ಕಕ್ಕೆ ಇಡೋಣ, ಯಾಕಂದರೆ ಈ ಫ್ರೇಮ್ನ ರೆಡಿ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಫ್ರೇಮ್ ರೆಡಿ ಆಗಬೇಕು, ಆಮೇಲೆ ಗೇರ್ನ ಫಿಕ್ಸ್ ಮಾಡೋಣ. ಇವಾಗ ಈ ಟೈಲ್ಸ್ ಪರ್ಸಿ ಮೇಲೆ ಇಡೋಣ ಅದನ್ನು. ಕರೆಕ್ಟಾಗಿ ಲೆವೆಲ್ ಹಾಕೊಂಡಿರ್ಬೇಕಲ್ಲ, ಕರೆಕ್ಟಾಗಿ ರೈಟ್ ಆ್ಯಂಗಲ್ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಗೇರ್ ಆ ಕಡೆ ಈ ಕಡೆ ಅಲ್ಗಾಡಲ್ಲ, ಕರೆಕ್ಟಾಗಿ ಕೊಂಡಿರುತ್ತೆ. ತುಂಬ ಹೆವಿ ಲೋಡ್ ಇರುತ್ತೆ, ಇದಕ್ಕೆ ಕರೆಕ್ಟಾಗಿ ಕೂರಿಸಬೇಕು.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳಿಗೆ ಶೇರ್ ಮಾಡಿರಿ. ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ವಿಟ್ರಾ ಬಿಟ್ಕೋಬೇಕು ಆ ಕಡೆ ಈ ಕಡೆ ಕರೆಕ್ಟಾಗಿ ಕೊಡಿರ್ತಕ್ಕ. ಆಮೇಲೆ ಜಾಸ್ತಿ ವಿಟ್ರಾ ಬಿಟ್ಟರೆ ನಡೆಯುತ್ತೆ. ಈಗ ಸ್ವಲ್ಪ ಬಿಟ್ಕೋತೀನಿ ನಾನು, ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಕೂರೋವರೆಗೆ. ಆಮೇಲೆ ಜಾಸ್ತಿ ಬಿಟ್ಕೋಬೇಕು. ಏನಾದರೂ ಸ್ವಲ್ಪ ಇದನ್ನಾದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೂರ್ಸೋಕೆ ಬರುತ್ತೆ. ಇವಾಗ ಇದನ್ನು ಎತ್ತಾಕೊಡೋಣ, ಯಾವ ರೀತಿ ಕೂತಿದೆ ನೋಡಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಗೇರ್ನ ಫಿಟ್ ಮಾಡೋಣ ಕರೆಕ್ಟ್.
ಫ್ರೆಂಡ್ಸ್, ಈ ರೀತಿ ಕರೆಕ್ಟಾಗಿ ಅಂಟ್ಸ್ಕೋಬೇಕು ಫ್ರೆಂಡ್ಸ್ ಇದನ್ನು ಆ ಕಡೆ ಈ ಕಡೆ. ಸ್ವಲ್ಪ ವೇಸ್ಟ್ ಪೌಡರ್ ಇರುತ್ತಲ್ಲ ಫ್ರೆಂಡ್ಸ್, ಇದು ಪೈಪ್ ಕಟ್ ಮಾಡಿದ್ದು, ಅದನ್ನು ಯೂಸ್ ಮಾಡ್ತೀನಿ ಇವಾಗ. ಸ್ವಲ್ಪ ಕರೆಕ್ಟಾಗಿ ಕೊಂಡಿರುತ್ತೆ ಫ್ರೆಂಡ್ಸ್. ವಿಟ್ರಾ ಬಿಡುವಾಗ ಜೋಪಾನ ಫ್ರೆಂಡ್ಸ್, ಒಳಗಡೆ ಗೇರಲ್ಲಿ ಹೋದರೆ ಲಾಕ್ ಆಗಿಬಿಡುತ್ತೆ ಗೇರೆಲ್ಲ. ಸ್ವಲ್ಪ ಕರೆಕ್ಟಾಗಿ ಬಿಟ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಆ ಕಡೆ ಅಲಗಾಡುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೂರಿಸಬೇಕು. ತುಂಬ ಪ್ರಾಬ್ಲಮ್ ಮಾಡುತ್ತಿದೆ ಗೇರ್ ಕೊಂಡ್ರೋಕೆ. ಕರೆಕ್ಟಾಗಿ ಕೂರಿಸೋಳಿ ಫ್ರೆಂಡ್ಸ್. ಈ ರೀತಿ ಕೂರಬೇಕು ಫ್ರೆಂಡ್ಸ್ ಎಲ್ಲ ಗೇರ್ಗಳಿಗೂ. ಇದಕ್ಕೆ ಇವಾಗ ವೇಸ್ಟ್ ಪೌಡ್ರನ್ನ ಹಾಕೋಣ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಆನ್ ಇಟ್ಕೊಳ್ಳಿ ಫ್ರೆಂಡ್ಸ್. ಹೊಸ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ ಫ್ರೆಂಡ್ಸ್. ಇದು MCL full ಕರೆಕ್ಟಾಗಿ ಕೊಂಡಿರ್ಬೇಕಾಗಿದ್ರೆ ಈ ರೀತಿ MCL ಹಚ್ಕೋಬೇಕು ಫ್ರೆಂಡ್ಸ್. ಎರಡು ಚೆನ್ನಾಗಿ ಕಲಸಿ ಫ್ರೆಂಡ್ಸ್, ಎರಡು ಕರೆಕ್ಟಾಗಿ ತೊಗೋಬೇಕು ಫ್ರೆಂಡ್ಸ್. ಇದನ್ನು ಕರೆಕ್ಟ್ ತೊಗೊಂಡು ಚೆನ್ನಾಗಿ ನೀಟಾಗಿ ಕಲಸೋದು ಫ್ರೆಂಡ್ಸ್. ಇದಕ್ಕೆ ಕರೆಕ್ಟಾಗಿ ಅಂಟಿಸೋಬೇಕು ಫ್ರೆಂಡ್ಸ್. ಆ ಕಡೆ ಈ ಕಡೆ ಈಗ ವೆಟ್ರ ಬಿಟ್ಟರೆ ಫ್ರೆಂಡ್ಸ್, ಆ ವೆಟ್ರ ಮೇಲೆ ಅಂಟಿಸೋದು ಫ್ರೆಂಡ್ಸ್. ನೀಟಾಗಿ ಗೇರ್ಗೆ ಹಚ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಗೇರ್ಲಿ ಹತ್ತಿರ ಲಾಕ್ ಆಗಿಬಿಡುತ್ತೆ ಗೇರೆಲ್ಲ. ಇದು ಕರೆಕ್ಟಾಗಿ ಅಂಟಿಸ್ಕೋಬೇಕು ಆ ಕಡೆ ಈ ಕಡೆ ಫ್ರೆಂಡ್ಸ್. ಈ ರೀತಿ ಅಂಟಿಸ್ಕೋಬೇಕು ನಾನೆಲ್ಲ ಕರೆಕ್ಟಾಗಿ ಅಂಟಿಸ್ಕೊಂಬಿಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಂಟಿದೆ ಫ್ರೆಂಡ್ಸ್ ಇದೆಲ್ಲ. ಫ್ರೆಂಡ್ಸ್, ಒಂದು 2 ಅವರ್ಸ್ 3 ಅವರ್ಸನ್ನ ಆರಕ್ಕೆ ಬಿಡಿ ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಸೋಲ್ಡ್ರಿಂಗ್ ಮಾಡ್ಕೋಬೇಕು. ಸೋಲ್ಡ್ರಿಂಗ್ ಮಾಡ್ಕೊಂಡು ಟೆಸ್ಟಿಂಗ್ ಮಾಡೋಣ. ಕರೆಕ್ಟಾಗಿ ಸೋಲ್ಡ್ರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ವೈರ್ದು ಕೇಳಿದ ಹಾಗೆ. ನಿಮಗೂ ಯಾರಿಗಾದ್ರೂ ಈ ಥರ gearbox ಬೇಕಾದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕರೆಕ್ಟಾಗಿ ಸೋಲ್ಡ್ರ್ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ಅಲಗಾಡಿ ವೈರ್ದು ಕೇಳುತ್ತೆ. ಕರೆಕ್ಟಾಗಿ ಸೋಲ್ಡ್ರ್ ಮಾಡ್ಕೊಳ್ಳಿ, ಚೆನ್ನಾಗಿ ನೀಟಾಗಿ ಸೋಲ್ಡ್ರ್ ಆಗಬೇಕು ಫ್ರೆಂಡ್ಸ್. ಇದನ್ನ ಇವಾಗ ಟೆಸ್ಟಿಂಗ್ ಮಾಡೋಣ, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಫ್ರೆಂಡ್ಸ್. ಇದು 3.7 ವೋಲ್ಟ್ ಮೇಲೆ ಸ್ಟಾರ್ಟ್ ಮಾಡ್ತೀನಿ ಇವಾಗ ಲಿಥಿಯಂ ಬ್ಯಾಟ್ರೀಲಿ. ಯಾವ ರೀತಿ ವರ್ಕ್ ಆಗುತ್ತೆ ನೋಡೋಣ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಇದಕ್ಕೆ ಇವಾಗ ಗಿರ್ಸಿಂಗ್ ಮಾಡೋಣ ಫ್ರೆಂಡ್ಸ್. ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಇದು. ಇವಾಗ ಗಿರಿಸಿಂಗ್ ಮಾಡ್ತೀನಿ ಯಾವ ರೀತಿ ಅಂತ ನೋಡಿ ಫ್ರೆಂಡ್ಸ್. ಇದು ಗೇರ್ ಬಾಕ್ಸಿಗೆ ಅಂತ ಬೇರೆ ಗಿರಿಸ್ ಬರುತ್ತೆ ಫ್ರೆಂಡ್ಸ್. ಇದು ಪ್ಲಾಸ್ಟಿಕ್ಗೆಲ್ಲ ಅಂಟುತ್ತೆ ಫ್ರೆಂಡ್ಸ್. ಇದು ಗಿರಿಸು ನಿಮ್ಮ ಹತ್ರ ಯಾವ ಗಿರಿಸಿದೆ ಅದನ್ನ ಯೂಸ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಫುಲ್ ಹೆವಿಯಾಗಿ ಕೆಲಸ ಮಾಡ್ತಿದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಲುಕ್ಕಾಗಿ ಕಾಣ್ತಿದೆ. ಈ ರೀತಿ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಗೆ ಯಾವ ಟ್ರ್ಯಾಕ್ಟರ್ ಬೇಕಲ್ಲ ಆ ಟ್ರ್ಯಾಕ್ಟರ್ಗೆ ಇದನ್ನ ಅಟ್ಯಾಚ್ ಮಾಡ್ಕೋಬೋದು. ಇನ್ನು ಹೊಸ ಹೊಸ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ತಪ್ಪದೆ ವಿಡಿಯೋನ ನೋಡಿ, ನೋಟಿಫಿಕೇಶನ್ ಆನ್ ಇಟ್ಕೊಳ್ಳಿ ಫ್ರೆಂಡ್ಸ್.